ನಮಸ್ತೆ friends, Govinda SaviRuchi GVR all round. Friends, ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದೇ ತರಕಾರಿಯನ್ನು ಉಪಯೋಗಿಸದೆ, ಅಲ್ಲ ಬೆಳ್ಳುಳ್ಳಿ, ಯಾವುದೇ ಮಸಾಲ ಅನ್ನು ಬಳಸದೆ ಒಂದು ಸೀಕ್ರೆಟ್ ಪದಾರ್ಥವನ್ನು ಬಳಸಿ ಈ ಮಾಡಿರುವಂಥ ಮಸಾಲ ರೈಸ್ ತುಂಬಾ ಸಖತ್ತಾಗಿರುತ್ತೆ ಬಂಧುಗಳೇ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡಿ. ಬಂಧುಗಳೇ, ನಿಮ್ಮೊಟ್ಟಿಗೆ ನಾನು ಇನ್ನೂ ಹಲವಾರು ರೆಸಿಪಿಯನ್ನು ಶೇರ್ ಮಾಡಬೇಕು ಅಂತ ಆಸೆ ಇದೆ, ತುಂಬ ಆಸೆ ಇದೆ ಬಂಧುಗಳೇ. ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ರೆಸಿಪಿಯನ್ನು ಶೇರ್ ಮಾಡಬೇಕು ಅಂತ. ಅದಕ್ಕೆ ನೀವು ಮಾಡಬೇಕಾಗಿದ್ದಿಷ್ಟೇ ಒಂದು ಚಿಕ್ಕ ಕೆಲಸ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಬಂಧುಗಳೇ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಬನ್ನಿ, ಇದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕಂತ ಆಲ್ರೆಡಿ ನೀಟಾಗಿ ನಾನು ಜೋಡಿಸಿಟ್ಕೊಂಡಿದ್ದೀನಿ. ಇದು ನೆನೆಸಿರುವಂಥ ಬಟಾಣಿ ಮತ್ತು ಕಡಲೆ ಬಂಧುಗಳೇ. ಒಂದು ಗ್ಲಾಸ್ ಅಕ್ಕಿಯನ್ನು ನೀರು ಹಾಕಿ 2 ಸಾರಿ ತೊಳೆದು ಮುಳುಗುವಷ್ಟು ನೀರು ಹಾಕಿ ನೆನೆ ಇಟ್ಟಿದ್ದೀನಿ. ಇದಕ್ಕೆ ಏನೇನೆಲ್ಲ ನಾನು ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ರೆಸಿಪಿ ಶುರು ಮಾಡ್ತಾ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಬಂಧುಗಳೇ, ರೆಸಿಪಿ ಶುರು ಮಾಡೋಣ. ಮೊದಲನೇದಾಗಿ ಗ್ಯಾಸ್ ಹಚ್ಬಿಟ್ಟು ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡೆ. ಅದರಲ್ಲಿ ಒಂದು 2 ಸೌಟಿನಷ್ಟು ಎಣ್ಣೆ, 1 ಸ್ಪೂನ್ ಸಾಸಿವೆ, 1 ಸ್ಪೂನು ಜೀರಿಗೆಯನ್ನು ಹಾಕ್ಕೊಂಡು ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಒಂದು 2ರಿಂದ 3 ಕಡ್ಡಿಯಷ್ಟು ಕರಿಬೇವನ್ನು ಹಾಕ್ಕೊಂಡೆ. ಇದು ಚೆನ್ನಾಗಿ ಕ್ರಿಸ್ಪಿ ಆದ ನಂತರ ಒಂದು 3 ಹಸಿಮೆಣಸಿನ್ಕಾಯಿನ ನಾನು ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡೆ. ಹಾಗೆ ನಾವು ನೆನೆಸಿಟ್ಟಿರುವಂಥ ಬಟಾಣೆ ಮತ್ತು ಕಡಲೆಯನ್ನು ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ನೀಟಾಗಿ ನಾವು ಲೋ ಟು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮಗೆ ಸ್ವಲ್ಪ ಕಪ್ಪು ಕಲರ್ ಬರುತ್ತೆ ನೋಡಿ ಆದ ತಕ್ಷಣ, ಅದು ಅಷ್ಟಾದರೆ ಸಾಕಾಗುತ್ತೆ ಬಂಧುಗಳೇ. ಒಂದು 2ರಿಂದ 3 ನಿಮಿಷದಲ್ಲಿ ಚೆನ್ನಾಗಿ ಅದು ಫ್ರೈ ಆಗುತ್ತೆ. ನಂತರ ನೋಡಿ, ಇಲ್ಲೇ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ನಾನು ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಬಂಧುಗಳೇ. ಅದನ್ನು ಹಾಕೊಂಡ್ಬಿಟ್ಟು ಇದನ್ನು ಲೈಟಾಗಿ ಫ್ರೈ ಮಾಡ್ಕೋಬೇಕು, ಜಾಸ್ತಿ ನಮಗೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಮ್ಯಾಕ್ಸಿಮಮ್ ಆಗಿ ನಮಗೆ ಈರುಳ್ಳಿ ವಾಸನೆ, ಹಸಿ ವಾಸನೆ ಹೋದರೆ ಸಾಕು. ಇವಾಗ ನೋಡ್ರಿ, ಅದರಲ್ಲೇ ನಾವು ಒಂದು ದೊಡ್ಡ ಗಾತ್ರದ ಟೊಮೆಟೊ, ಹಾಗೆ ಇದಕ್ಕೆ ರುಚಿಗನುಸಾರ 1.5 ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. 1/4 kg ರೈಸಿಗೆ ಬಂಧುಗಳೇ. ನೀವು ನೈಸ್ ಉಪ್ಪನ್ನು ಹಾಕೊಂಡ್ರೆ 1 ಸ್ಪೂನನ್ನು ಹಾಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪನ್ನು ಹಾಕೊಂಡಿದ್ದೀನಿ, 1.5 ಸ್ಪೂನನ್ನು ಹಾಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಬಂಧುಗಳೇ, ಜಾಸ್ತಿ ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇದರಲ್ಲಿ 1 ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ, 1/4 ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ನಾವು ಹುಣಸೆ ಹಣ್ಣು ತೊಗೊಂಡಿದ್ದೀವಲ್ವ, ಆ ಹುಣಸೆ ಹಣ್ಣು ನೀರು ಹಾಕಿ ನೆನೆ ಇಟ್ಟಿದ್ದೆ, ಅದನ್ನು ಕಿವುಚ್ಕೊಂಡು ರಸ ತಕ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಹುಣಸೆ ಹಣ್ಣಿನ ಹಸಿ ವಾಸನೆ ಹೋಗಿ ಚೆನ್ನಾಗಿ ನಮಗೆ ಕುದಿಬೇಕು. ಒಂದು 5 ನಿಮಿಷನಾದರೂ ಚೆನ್ನಾಗಿ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಇದು ಕುದ್ದಾದ ನಂತರ ಇದರಲ್ಲಿ 1 ಗ್ಲಾಸ್ ನೀರಿಗೆ 3 ಗ್ಲಾಸ್ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿದೆ ಸಳಮಳ ಅಂತ ಕುದೀತಿರುವಾಗ 1 ಸ್ಪೂನು ಹೋಮ್ ಮೇಡ್ ಸಾಂಬಾರು ಪುಡಿಯನ್ನು ಹಾಕೋತಾ ಇದ್ದೀನಿ. ಹೋಮ್ ಮೇಡ್ ಸಾಂಬಾರು ಪುಡಿ ಇಲ್ಲ ಅಂತಂದರೆ ಏನು ತೊಂದರೆ ಇಲ್ಲ, ನೀವು ರೆಡಿಮೇಡ್ ಸಾಂಬಾರು ಪುಡಿಯನ್ನು ಕೂಡ ಹಾಕೋಬಹುದು.
ಅಕ್ಕಿಯಲ್ಲಿರುವ ನೀರನ್ನೆಲ್ಲ ತೆಗೆದ್ಬಿಟ್ಟು ಬರೀ ಅಕ್ಕಿಯನ್ನು ಮಾತ್ರ ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾವು ಅಕ್ಕಿಯನ್ನು ಸೇರಿಸಿ ಮಿಕ್ಸ್ ಮಾಡೋವರೆಗೂ ಫ್ಲೇಮನ್ನು ಹೈನಲ್ಲೇ ಇರಲಿ ಬಂಧುಗಳೇ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮನ್ನು ಲೋ ಮಾಡಿ ಒಂದು ಮುಚ್ಚಳವನ್ನು ಮುಚ್ಚಬೇಕು. ಫುಲ್ ಮುಚ್ಚಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಓಪನ್ ಮಾಡಿ ಮುಚ್ಕೊಳ್ಳಿ ಬಂಧುಗಳೇ. ಈಗ ನಾವು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. 10 ನಿಮಿಷ ಆದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೂಪರ್ ಆಗಿರುವಂಥ ನಮ್ಮ ಮಸಾಲೆ ರೈಸು ವಾವ್ ಸಖತ್ತಾಗಿದೆ ಬಂಧುಗಳೇ. ಘಮ್ ಘಮ್ ಅಂತ ವಾಸನೆ ಬರ್ತಾ ಇದೆ. ನಾವು ಮಸಾಲೆಯನ್ನು ಯೂಸ್ ಮಾಡದೇ ಇದ್ರೂ ಕೂಡ ಸಖತ್ತಾಗಿದೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಸೂಪರ್ ಆಗಿರುವಂಥ ಮಸಾಲ ರೈಸು ರೆಡಿ ಆಯಿತು. ಇದಕ್ಕೆ ಬಳಸಿರುವಂಥ ಸೀಕ್ರೆಟ್ ಪದಾರ್ಥ ಸಾಂಬಾರ ಪುಡಿ ಬಂಧುಗಳೇ. ಒಂದೇ ಒಂದು ಸ್ಪೂನ್ ಸಾಂಬಾರು ಪುಡಿ ಸಖತ್ ಟೇಸ್ಟನ್ನು ಕೊಡುತ್ತೆ. ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿ. ಇವಾಗ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಯಿತು, ಲಂಚ್ ಬಾಕ್ಸಿಗೆ ಏನು ಮಾಡಬೇಕು, ವರ್ಕಿಂಗ್ ವುಮೆನ್ ಕ್ಯಾರಿಯರ್ ಏನು ತೊಗೊಂಡು ಹೋಗ್ಬೇಕು, ರಾತ್ರಿ ಲೇಟಾಗಿ ಬಂದಿದ್ದೀವಿ, ಲಂಚಿಗೆ ಏನು ಮಾಡ್ಕೋಬೇಕು, ಡಿನ್ನರ್ಗೆ ಏನು ಮಾಡ್ಕೋಬೇಕು ಅನ್ನುವ ಟೆನ್ಷನೇ ಬೇಡ ಬಂಧುಗಳೇ. ನಾವು ಯಾವುದೇ ಮಸಾಲೆ ತರಕಾರಿ ಇಲ್ಲ ಅಂದರೂ ಕೂಡ ಸೂಪರ್ ಆಗಿರುವಂಥ ಎಕ್ಸಲೆಂಟ್ ಆಗಿರುವಂಥ ರುಚಿ ರುಚಿಯಾದ ಈ ತಿಂಡಿಯನ್ನು ಮಾಡ್ಕೋಬೇಕು ಅಂತ ಈ ಮಸಾಲೆ ರೈಸ್ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ಇವಾಗ ನೋಡ್ರಿ, ಬಿಡದೇನೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಬಂಧುಗಳೇ. ತಪ್ಪದೇ ಒಂದ್ಸಾರಿ ಟ್ರೈ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಬಂಧುಗಳೇ. ಇವಾಗ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿ.
ಎರಡು
ಟಿಪ್ಸನ್ನು ಕೊಡ್ತೀನಿ ತಗೊಳ್ಳಿ ಬಂಧುಗಳೇ. ಹಾಟ್ ಬಾಕ್ಸ್ನಲ್ಲಿ ಹಾಕಿಟ್ರೆ 8 ತಾಸು ಬಿಸಿಯಾಗಿರುತ್ತೆ. ಹಾಟ್ ಬಾಕ್ಸ್ ಇಲ್ಲ ಅನ್ನೋದಾದರೆ ಬಾಕ್ಸ್ನಲ್ಲಿ ಹಾಕಿಡಿ, 3 ತಾಸು ಬಿಸಿಯಾಗಿರುತ್ತೆ. ಅರ್ಥ ಆಯ್ತಲ್ವಾ? ಇವತ್ತಿನ ರೆಸಿಪಿಯಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.